Hello friends, welcome back to ಮತ್ತೊಂದು ಮಿನಿ ವ್ಲಾಗ್. ಸೊ ತುಂಬಾ ದಿನ ಆಗಿತ್ತು. ಸೊ ಈ ರೀತಿ ನಾನು ಕೂಡ ಹೊರಗಡೆ ಹೋಗಿ ತುಂಬಾ ಒಂದು ಮೈಂಡು ಡಿಮೋಟಿವೇಟ್ ಆಗಿಬಿಟ್ಟಿತ್ತು. ಹಾಗೆಯೇ ನನಗೂ ಕೂಡ ಕೆಲವೊಂದು ವಿಚಾರವಾಗಿ ಆ್ಯಕ್ಟಿವ್ ಆಗಿರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸಂಜೆ ಕೂಡ ಪಾರ್ಕಿಗೆ ಹೋಗಿ ಬಂದೆ, ಮೀನ್ಸ್ ಒಂದು ಚಿಕ್ಕ ವಾಕನ್ನು ಹೋಗಿ ಬಂದೆ. ನಂತರ ಮನೆಗೆ ಬಂದುಬಿಟ್ಟು ಸೊ ಚಿಕ್ಕ ಪುಟ್ಟ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕಂದರೆ ನನಗೆ ಗೊತ್ತು ನನ್ನ ಬಾಡಿ ಹೇಗೆ ಅಂತ ಹೇಳಿ. ಸೊ ನಾನು ಹಾಗೆ ನನಗೆ ರೆಸ್ಟ್ ಬೇಕು, ರೆಸ್ಟ್ ಬೇಕು, ಆಗಲ್ಲ ಆಗಲ್ಲ ಅಂತ ಕೂತ್ಕೊಂಡ್ರೆ ಹಾಗೆ ಇರ್ತೀನಿ, ಹಾಗೆ ತುಂಬಾ ಡಿಮೋಟಿವೇಟ್ ಆಗಿರ್ತೀನಿ. ಹಾಗಾಗಿ ನನ್ನನ್ನೇ ನಾನು ಸ್ವಲ್ಪ ಬ್ಯುಸಿ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನನಗೆ ಕೆಲವೊಂದು ವಿಚಾರಗಳನ್ನು ನಾನು ನೆಗ್ಲೆಕ್ಟ್ ಮಾಡ್ಬೋದು, ಮೀನ್ಸ್ ನೆಗೆಟಿವಿಟಿನ ತೆಗೆದಾಕ್ಬೋದು ಅಂತ ಹೇಳಿ ನನ್ನ ನಾನು ಮೋಟಿವೇಟ್ ಮಾಡಿಕೊಂಡು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಅಷ್ಟೇ ಬ್ಯಾಂಗಲ್ ಆರ್ಗನೈಸರ್ ತೊಗೊಂಡಿದ್ದೆ. ತುಂಬ ದಿನದಿಂದ ನೀಟಾಗಿ ಅರೇಂಜ್ ಮಾಡೋಣ ಅಂತೇಳಿ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತೆಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವಾ, ಇಷ್ಟ ಬ್ಯಾಂಗಲ್ಸ್ ನನ್ನ ಹತ್ರ ಇರೋದು. ಹತ್ರ ಏನು ಜಾಸ್ತಿ ತುಂಬ ಅರೇಂಜ್ ಮಾಡೋಷ್ಟೆಲ್ಲ ಇಲ್ಲ, ಚಿಕ್ಕ ಪುಟ್ಟದಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. I hope ಇವತ್ತಿನ ಮಿನಿ ವ್ಲಾಗ್ ನಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.